ಆಕಾಶವಾಣಿ. ಇದೀಗ ಕಲಿಕೆ ಎಂಬ ಸಂಭ್ರಮದ ಸುತ್ತ ಈ ವಿಷಯವಾಗಿ ಪ್ರಶಾಂತ್ ಅನಂತಾಡಿ ಅವರಿಂದ ಭಾಷಣ.
ಶಾಲೆಯಲ್ಲಿ ಕಲಿತದ್ದೆಲ್ಲವೂ ಮರೆತು ಹೋದ ನಂತರ ಅಲ್ಲೇನಾದರೂ ಉಳಿದಿದ್ದರೆ ಅದು ನಿಜವಾದ ಕಲಿಕೆ. ಇದು ವಿಶ್ವಪ್ರಸಿದ್ಧ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಕಲಿಕೆಯ ಬಗ್ಗೆ ನೀಡಿರುವ ಮಾರ್ಮಿಕವಾದ ಅಭಿಪ್ರಾಯ. ಒಂದು ಮಗುವಿನ ಇಡೀ ಕಲಿಕಾ ಪ್ರಕ್ರಿಯೆಯನ್ನು ಅತ್ಯಂತ ಸಮರ್ಥವಾಗಿ ಬಹುಮುಖಿ ಆಯಾಮಗಳಲ್ಲಿ ಸೆರೆಹಿಡಿದು ಸಾರೀಕರಿಸಬಲ್ಲ ಹೇಳಿಕೆ ಇದು. ಇಲ್ಲಿ ಅಲ್ಲೇನಾದರೂ ಉಳಿದಿದ್ದರೆ ಅದು ಎನ್ನುವ ಪದಪುಂಜ ವಿಶೇಷವಾಗಿ ನಮ್ಮ ಗಮನ ಸೆಳೆಯುತ್ತದೆ. ಕಲಿಕಾ ಪ್ರಕ್ರಿಯೆಯಲ್ಲಿ ಉಳಿಯುವಿಕೆ ಎನ್ನುವುದು ಕಲಿಕೆಯು ಮಗುವಿನಲ್ಲಿ ಸ್ಥಿರೀಕರಣಗೊಂಡಿದೆ ಅಥವಾ ಗಳಿಕೆಯಾಗಿದೆ ಎನ್ನುವ ಪರಿಕಲ್ಪನೆಯನ್ನು ಧ್ವನಿಸುತ್ತದೆ. ಅನಾದಿ ಕಾಲದ ಮಾನವನ ವಿಕಾಸದ ಹಾದಿಯಿಂದ ಹಿಡಿದು ಇಂದಿನವರೆಗೆ ಅಥವಾ ಮುಂದಿನ ತಲೆಮಾರುಗಳ ಬದುಕಿನುದ್ದಕ್ಕೂ ಅನುಭವಾತ್ಮಕ ಕಲಿಕೆ ಎನ್ನುವ ಪರಿಕಲ್ಪನೆಯೇ ಸಶಕ್ತವಾದುದು ಎನ್ನುವುದು ಸರ್ವವೇದ್ಯವಾದ ವಿಚಾರ. ಹಿಂದಣ ಹೆಜ್ಜೆಯ ನರಿಯದೆ ಮುಂದಣ ಹೆಜ್ಜೆಯ ನೀಡುವುದು ಕಷ್ಟ ಅನ್ನುವಂತೆ ಮಗುವೊಂದು ತನ್ನ ಕಲಿಕೆಯ ಹಾದಿಯಲ್ಲಿ ಪಡೆದುಕೊಳ್ಳುವ ಅನುಭವಗಳ ಒಟ್ಟು ಮೊತ್ತ ಕಲಿಕೆಯಾಗಿರುತ್ತದೆ. ಮಾನವ ಸಹಜ ಗುಣಗಳಲ್ಲಿ ಅನುಭವಜನ್ಯವಾದ ಗ್ರಹಿಕೆಗಳು ಅಥವಾ ಜ್ಞಾನದುತ್ಪಾದನೆಯು ಬಹುಕಾಲ ಉಳಿದು ಬಿಡುತ್ತದೆ. ಹಾಗಾದರೆ ಎಂತಹ ಅನುಭವಾತ್ಮಕ ಪರಿಸರದಲ್ಲಿ ಮಗುವಿಗೆ ನಾವು ಕಲಿಕೆ ಎಂಬ ಪ್ರಕ್ರಿಯೆಯನ್ನು ಸೃಜಿಸಿಕೊಡಬೇಕೆನ್ನುವುದು ಅತ್ಯಂತ ಸುಂದರವಾದ ಪ್ರಶ್ನೆ. ಮನುಷ್ಯನ ಸಹಜ ಭಾವಗಳಲ್ಲಿ ಆತನು ಧನಾತ್ಮಕ ಮತ್ತು ಋಣಾತ್ಮಕ ಅಂಶಗಳಿಗೆ ಸ್ಪಂದಿಸುವಿಕೆಯ ಅಭಿವ್ಯಕ್ತಿಯಲ್ಲಿನ ವ್ಯತ್ಯಾಸಗಳನ್ನು ಗಮನಿಸಿದಾಗ ಆತನು ತನ್ನ ಗುಣ ಸ್ವಭಾವ ಸಹಜವಾಗಿ ಧನಾತ್ಮಕವಾದ ಅನುಭವಗಳ ಅನುಭೂತಿಯನ್ನು ಬಹು ದೀರ್ಘಕಾಲದವರೆಗೆ ತನ್ನಲ್ಲಿ ಉಳಿಸಿಕೊಳ್ಳಲು ಬಯಸುತ್ತಾನೆ ಮತ್ತು ಉಳಿಸಿಕೊಂಡಿರುತ್ತಾನೆ. ಮಗುವಿನ ಕಲಿಕೆಯ ಹಾದಿಯೂ ಇದಕ್ಕಿಂತ ಭಿನ್ನವಲ್ಲ. ಯಾವಾಗ ಮಗುವೊಂದರ ಕಲಿಕೆಯ ಹಾದಿಯು ಸುಂದರವಾದ ಅನುಭವಗಳ ಮೊತ್ತವಾಗುತ್ತದೆಯೋ ಆಗ ಆ ಕಲಿಕೆಯು ಸಮರ್ಥವಾಗಿ ಆತನಲ್ಲಿ ಅಥವಾ ಅವಳಲ್ಲಿ ನಡೆದಿರುತ್ತದೆ ಎನ್ನುವುದು ಬಹು ಸತ್ಯವಾದ ವಿಚಾರ. ಇದನ್ನು ಸಂತಸದಾಯಕವಾದ ಕಲಿಕೆಯ ಪರಿಭಾಷೆ ಎನ್ನುತ್ತೇವೆ. ಇದೇ ಕಲಿಕೆಯು ಸಂಭ್ರಮವಾಗಬೇಕು ಎನ್ನುವ ಯೋಚನೆಯ ವಿಸ್ತಾರದ ಬಿಂದು.
ಮಗುವು ಸಂತಸದಾಯಕವಾಗಿ ಆಪ್ತವಾಗಿ ಒಂದು ಚಟುವಟಿಕೆಯಲ್ಲಿ ತೊಡಗುತ್ತಾ ತನ್ನರಿವಿಗೆ ಬಂದೋ ಅಥವಾ ಅನುಭವಾತ್ಮಕವಾಗಿಯೋ ಜ್ಞಾನವನ್ನು ಪಡೆದುಕೊಳ್ಳುವುದರ ಜೊತೆಗೆ ತಾನು ಕಲಿತ ವಿಚಾರವನ್ನು ಅರಳಿದ ಕಣ್ಣುಗಳೊಂದಿಗೆ ಸಂಭ್ರಮಿಸಿಕೊಳ್ಳುವಂತಾಗಬೇಕೆನ್ನುವುದು ಶಿಕ್ಷಣ ಪ್ರಕ್ರಿಯೆಯ ಆಶಯ. ಕಲಿಕೆಯು ಒಂದು ಬೆರಗು, ಹರ್ಷ ಹಾಗೂ ಸಂಭ್ರಮವಾಗುವಿಕೆಯ ಅಗತ್ಯತೆ ಸಾರ್ವಕಾಲಿಕವಾದುದು. ತಾನೇ ನೆಟ್ಟ ಬೀಜವೊಂದು ಮೊಳಕೆಯೊಡೆದು ಸಸಿಯಾಗಿ ಬೆಳೆದು ಹೂ ಬಿರಿವ ಇಡೀ ಪ್ರಕ್ರಿಯೆಯನ್ನು ಮಗುವು ಆನಂದಿಸಿಕೊಳ್ಳುವ ಮತ್ತು ಆ ಮೂಲಕ ಅದರ ಸುತ್ತ ಹೆಣೆದುಕೊಂಡಿರುವ ಎಲ್ಲ ಕಲಿಕಾಂಶಗಳನ್ನು ತನ್ನದಾಗಿಸಿಕೊಂಡು ಹರ್ಷಿಸುವ ಮಗುಭಾವದ ನಿರೀಕ್ಷೆ ಇಲ್ಲಿಯದು. ಶಾಲೆಯಿಂದ ಮನೆಗೆ ಬರುವ ಮಗುವು ತಾನು ಕಲಿತ ವಿಚಾರಗಳನ್ನು, ಪಡೆದುಕೊಂಡ ಅನುಭವಗಳನ್ನು ಸಂಭ್ರಮಿಸಿಕೊಳ್ಳಲು ಮನೆಯು ಅದಕ್ಕೆ ದೊರೆಯುವ ಎರಡನೇ ಅವಕಾಶ. ಮನೆಯಲ್ಲಿರುವ ತನ್ನ ತಂದೆ, ತಾಯಿ, ಅಜ್ಜ, ಅಜ್ಜಿ ಸೇರಿದಂತೆ ಮನೆಯ ಸದಸ್ಯರೆದುರು ತಾನು ಕಲಿತ ವಿಚಾರಗಳನ್ನು, ತೊಡಗಿಕೊಂಡ ಚಟುವಟಿಕೆಗಳನ್ನು ಸಂಭ್ರಮದಿಂದ ಹಂಚಿಕೊಳ್ಳುವುದನ್ನು ಪ್ರತಿಯೊಂದು ಮಗುಭಾವವೂ ಬಯಸುತ್ತದೆ. ಇಂತಹ ಸಂದರ್ಭಗಳಲ್ಲಿ ಮಗುವಿನ ಸಂಭ್ರಮದಲ್ಲಿ ಭಾಗೀದಾರರಾಗುವ ಪೋಷಕರ, ಮನೆಯ ಸದಸ್ಯರ ಮನಸ್ಥಿತಿಯು ಅತಿ ಗಮನಾರ್ಹವಾದುದಾಗಿರುತ್ತದೆ. ಮಗುವು ತಾನು ಅನುಭವಿಸಿದ ಕ್ಷಣಗಳನ್ನು ವರ್ಣಿಸುವಾಗ ಪೋಷಕರು ನಿಸ್ತೇಜಿತರಾಗಿ ನಿರುತ್ಸಾಹಿತರಾಗಿದ್ದರೆ ಮಗುವಿನ ಉತ್ಸಾಹವೂ ಇಳಿದು ಬಿಡುತ್ತದೆ. ಅದರ ಬದಲಾಗಿ ಮಗುವಿನ ಸಂಭ್ರಮದಲ್ಲಿ ನಾವೂ ಪಾಲುದಾರರಾದಾಗ ಮಗುವಿಗೆ ನಾವು ಮತ್ತಷ್ಟು ಪಾಸಿಟಿವ್ ಎನ್ವೈರನ್ಮೆಂಟ್ ಒದಗಿಸಿಕೊಟ್ಟಂತಾಗುತ್ತದೆ. ಮರುದಿನ ಮತ್ತಷ್ಟು ಹೊಸ ವಿಷಯಗಳನ್ನು ಅತ್ಯುತ್ಸಾಹದಿಂದ ಕಲಿಯುವಂತೆ ಮಗುವಿಗೆ ಪ್ರೇರಣೆ ನೀಡುತ್ತದೆ. ಅಲ್ಲದೆ ಕಲಿಕೆ ಎನ್ನುವುದು ನನ್ನೊಬ್ಬನ ಸಂಭ್ರಮ ಮಾತ್ರವಾಗಿರದೆ ಮನೆ ಮಂದಿಗೆಲ್ಲ ಸಂಭ್ರಮವನ್ನುಂಟು ಮಾಡುತ್ತದೆ ಎನ್ನುವ ಕಲ್ಪನೆಯೇ ಮಗುವಿಗೆ ಪುಳಕವನ್ನುಂಟು ಮಾಡುತ್ತದೆ. ಶಾಲೆಯಲ್ಲಿ ಮಗುವಿನ ಕಲಿಕೆಗೆ ಸುಗಮಕಾರರಾಗಿ ಅಥವಾ ಅನುಕೂಲಿಸುವವರಾಗಿ ತೆರೆದುಕೊಳ್ಳುವ ಶಿಕ್ಷಕರೂ ಈ ಕಲಿಕೆಯನ್ನು ಸಂಭ್ರಮವನ್ನಾಗಿಸುವ ಅದ್ಭುತ ಶಿಲ್ಪಿಗಳು. ಅನುಭವಾತ್ಮಕವಾಗಿ ತೊಡಗಿಕೊಳ್ಳುತ್ತಿರುವ ಮಗುವಿಗೆ ತಾನು ಕಲಿಯುತ್ತಿರುವ ವಸ್ತು ವಿಷಯದಲ್ಲಿ ಆಗಾಗ್ಗೆ ಕನ್ಸ್ಟ್ರಕ್ಟಿವ್ ಫೀಡ್ಬ್ಯಾಕ್ ನೀಡುತ್ತಾ, ತಾನೂ ಕಲಿಕಾ ಸಂಭ್ರಮದಲ್ಲಿ ಪಾಲುದಾರನಾಗುತ್ತಾ ಮಗುವಿನ ಸಂಭ್ರಮದ ಕ್ಷಣಗಳಿಗೆ ಸಾಕ್ಷಿಗಳಾಗುವ ಶಿಕ್ಷಕರೂ ಕಲಿಕಾ ಪ್ರಕ್ರಿಯೆಯ ಒಂದು ವರ್ತುಲದ ಭಾಗವಾಗಿ ಸಂಭ್ರಮವಾಗುವಿಕೆಯ ಪ್ರೇರಕ ಶಕ್ತಿಗಳಾಗಿ ನಿಲ್ಲುತ್ತಾರೆ. ಇಲ್ಲಿ ಎರಡು ಸಾವಿರದ ಐದರ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ನಿಗದಿಪಡಿಸಿರುವ ಮಾರ್ಗದರ್ಶಿ ಸೂತ್ರಗಳ ಪೈಕಿ ಒಂದನ್ನು ಉಲ್ಲೇಖಿಸಲೇಬೇಕು.
ಮಗುವಿನ ಕಲಿಕೆಯ ಅನುಭವವು ಪಠ್ಯಪುಸ್ತಕವನ್ನು ಮೀರಿ ಶ್ರೀಮಂತಗೊಳ್ಳಬೇಕು ಎಂಬ ಅಂಶವನ್ನು ಎರಡು ಸಾವಿರದ ಐದರ ಎನ್ ಸಿ ಎಫ್ ಒತ್ತಿ ಹೇಳುತ್ತದೆ. ಮಗುವು ತನ್ನ ಕಲಿಕೆಯ ಬಗ್ಗೆ ಪ್ರೀತಿ ಬೆಳೆಸಿಕೊಂಡಾಗ ಅದರ ಕಲಿಕಾ ಕಾರ್ಯದ ವಿಸ್ತಾರವು ಸಹಜವಾಗಿ ಬೆಳೆಯುತ್ತದೆ. ಕಲಿಕಾಭಿವ್ಯಕ್ತಿಯಲ್ಲಿ ತೊಡಗಿಕೊಳ್ಳುವ ಮಗುವಿನ ಅನುಭವಗಳು ಸಮೃದ್ಧವಾಗುವ ಅವಕಾಶಗಳನ್ನು ಶಿಕ್ಷಕರು ತೆರೆದಿಡಬೇಕಾಗುತ್ತದೆ. ಉಳಿದಂತೆ ಮಗುವಿನ ಸಹಪಾಠಿಗಳು ಕೂಡ ಪರಸ್ಪರವಾದ ಕಲಿಕಾ ಸಹ ಸಂಬಂಧಗಳ ಮೂಲಕ ಸಂತೋಷದಿಂದ ತೊಡಗಿಕೊಂಡಾಗ ಇಡೀ ತರಗತಿ ಅಥವಾ ಹೊಸ ಅರಿವಿನ ಅನ್ವೇಷಣೆ ಪ್ರಕ್ರಿಯೆಯೇ ಸಂಭ್ರಮದಾಯಕವಾಗಿ ಬಿಡುತ್ತದೆ. ಜೊತೆಯಲ್ಲಿ ಕಲಿಕಾ ವಾತಾವರಣವೂ ಇಲ್ಲಿ ಸ್ನೇಹಶೀಲವಾಗಿ ತೆರೆದುಕೊಳ್ಳುವುದು ಕಲಿಕಾ ಪ್ರಕ್ರಿಯೆಯು ಆರೋಗ್ಯಕರವಾಗಿ ನಡೆಯುವಂತೆ ಮಾಡುವಲ್ಲಿ ಸಹಕಾರಿಯಾಗುತ್ತದೆ. ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತು ಪ್ರತಿಪಾದಿಸುವ ಕೌಶಲ್ಯಾಧಾರಿತ ಶಿಕ್ಷಣ ಕ್ರಮವೂ ಕಲಿಕೆ ಎನ್ನುವುದು ಸಂಭ್ರಮವಾಗಬೇಕೆನ್ನುವ ಶಿಕ್ಷಣ ಕ್ರಮವನ್ನೇ ಮಾರ್ದನಿಸುತ್ತದೆ. ಇಂತಹ ಮನಸ್ಥಿತಿಯು ಕಲಿಕಾ ಪ್ರಕ್ರಿಯೆಯಲ್ಲಿ ಭಾಗೀದಾರರಾಗುವ ಕಲಿಯುವವರು, ಸುಗಮಕಾರರು ಮತ್ತು ವ್ಯವಸ್ಥಾಪಕರೆಲ್ಲರಲ್ಲಿಯೂ ಒಡಮೂಡಿದಾಗ ಮಗುವಿನ ಕಲಿಕೆಯಲ್ಲಿ ಒಂದು ಸ್ವಯಂ ಶಿಸ್ತು, ಸ್ವಯಂ ಪ್ರೀತಿ ನಿಸ್ಸಂದೇಹವಾಗಿ ನಡೆದು ಬಿಡುತ್ತದೆ. ಯಾವಾಗ ಮಗುವು ತನ್ನ ಕಲಿಕೆಗೆ ತಾನೇ ಜವಾಬ್ದಾರನಾಗುತ್ತದೆಯೋ ಅಲ್ಲಿಗೆ ವ್ಯವಸ್ಥೆಯು ಒಂದು ಹಂತಕ್ಕೆ ಗೆದ್ದಂತೆಯೇ ಸರಿ. ಇಲ್ಲಿ ಮುಖ್ಯವಾಗಿ ಕಲಿಯುವುದನ್ನು ಕಲಿಸುವುದು ಎನ್ನುವ ಪರಿಕಲ್ಪನೆ ಮುನ್ನೆಲೆಗೆ ಬರುತ್ತದೆ. ಮಗುವು ತಾನೇನನ್ನೋ ಕಲಿಯುತ್ತಿದ್ದೇನೆ ಎನ್ನುವ ಸ್ವಪ್ರಜ್ಞೆಯ ಅರಿವು ಬಂದಾಗ ಅದು ಇಡೀ ಪ್ರಕ್ರಿಯೆಯನ್ನು ಕುತೂಹಲದಿಂದ ಅನ್ವೇಷಿಸಲಾರಂಭಿಸುತ್ತದೆ ಮತ್ತು ಆನಂದಿಸುತ್ತದೆ. ಇವಿಷ್ಟು ನಿರ್ದಿಷ್ಟವಾಗಿ ಮಗುವೊಂದು ಕಲಿಕಾ ಪ್ರಕ್ರಿಯೆಯೊಳಗೆ ತೆರೆದುಕೊಳ್ಳುವಾಗ ಸುತ್ತ ಹೆಣೆದುಕೊಳ್ಳುವ ವಿಚಾರಗಳಾದರೆ, ಇವನ್ನು ಮೀರಿ ಶೈಕ್ಷಣಿಕ ವ್ಯವಸ್ಥೆಯು ಔಪಚಾರಿಕವಾಗಿ ಸಂಭ್ರಮದ ಅವಕಾಶಗಳು ಎಂಬಂತೆ ಯೋಜಿಸಿಕೊಂಡಿರುವ ಚಟುವಟಿಕೆಗಳೂ ಇದಕ್ಕೆ ಪೂರಕವಾಗಿ ನಿಲ್ಲುತ್ತವೆ. ಅವು ಸಾಂಸ್ಕೃತಿಕ ಚಟುವಟಿಕೆಗಳು, ಕ್ರೀಡಾ ಚಟುವಟಿಕೆಗಳು ಅಥವಾ ಇನ್ನಾವುದೇ ರೂಪದಲ್ಲಿರಬಹುದು. ಇವು ಒಂದು ಪೂರ್ವಯೋಜಿತವಾದ ರೂಪದಲ್ಲಿರುತ್ತವೆ ಮತ್ತು ನಿರ್ದಿಷ್ಟವಾದ ಚೌಕಟ್ಟಿನೊಳಗೆ ಕಾರ್ಯಗತವಾಗುತ್ತವೆ. ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ಶಾಲಾ ಶಿಕ್ಷಣ ಇಲಾಖೆಯು ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ ಮೂರನೇ ಸಾಲಿನಲ್ಲಿ ಶಾಲಾರಂಭದ ಸಂದರ್ಭದಲ್ಲಿ ಯೋಜಿಸಿಕೊಂಡ ಮಳೆಬಿಲ್ಲು ಶೈಕ್ಷಣಿಕ ಕಾರ್ಯಕ್ರಮಗಳ ಸಾಲು ಒಂದು ಸಮರ್ಥ ಪೀಠಿಕೆಯಾಗಿ ಕಾಣುತ್ತದೆ.
ಈ ಯೋಜನೆಯಲ್ಲಿ ಒಳಗೊಂಡಿರುವ ಪ್ರತಿಯೊಂದು ಕಾರ್ಯಕ್ರಮವೂ ಮಗುವು ಕಲಿಕೆಯಲ್ಲಿ ಸಂತಸದಿಂದ ಭಾಗಿಯಾಗುವ ಮತ್ತು ತನ್ನ ಕಲಿಕೆಯನ್ನು ಸಂಭ್ರಮಿಸಿಕೊಳ್ಳುವ ಅವಕಾಶವನ್ನು ಅಕಾಡೆಮಿಕ್ ಆಗಿ ತೆರೆದಿಡುತ್ತದೆ. ಈ ಸಂಯೋಜನಾ ವಿಧಾನವು ಮಗುವಿನ ನಿರಂತರವಾದ ಕಲಿಕಾ ಪ್ರಕ್ರಿಯೆಯಲ್ಲಿ ನಡೆಯಬೇಕೆನ್ನುವುದು ಆಶಯ. ಆರಂಭಿಕ ಕಲಿಕಾ ಹಂತದಲ್ಲಿರುವ ಮಗುವಿಗೆ ಪ್ರತಿಯೊಂದು ಕ್ಷಣವೂ ಕುತೂಹಲವೇ ಆಗಿರುತ್ತದೆ. ತನ್ಮೂಲಕ ಪ್ರತಿ ಸಂದರ್ಭವೂ ಅದರ ಪಾಲಿಗೆ ಸಂತಸ, ಚಕಿತತೆ, ಸಂಭ್ರಮವನ್ನು ತಂದೊಡ್ಡಬಲ್ಲವು. ದಿನಗಳು ಉರುಳಿದಂತೆ ಕಲಿಕಾ ಪ್ರಕ್ರಿಯೆಯಲ್ಲಿನ ಏಕತಾನತೆಗಳು ಹೊರಗಣ ಆಕರ್ಷಕ ಸನ್ನಿವೇಶಗಳನ್ನು ಮೀರಿದ ಕಲಿಕಾನುಭವಗಳನ್ನು ಕಾರ್ಯಯೋಜಿಸಿರುವಿಕೆಯನ್ನು ಮಗು ಬಯಸುತ್ತದೆ. ಇಂತಹ ಸಂದರ್ಭಗಳಲ್ಲಿ ಪ್ರಕ್ರಿಯೆಯಲ್ಲಿ ನಾವೀನ್ಯತೆ, ಕಾಲಯಾನಕ್ಕೆ ತಕ್ಕಂತೆ ಹೊಂದಿಕೆಯಾಗಬಲ್ಲ ಸುಧಾರಿತ ತಂತ್ರಜ್ಞಾನಗಳ ಮೂಲಕ ಜ್ಞಾನ ಕಟ್ಟುವ ಅವಕಾಶಗಳನ್ನು ತೆರೆದಿಡುತ್ತಾ ಹೋಗಬೇಕಾದುದು ವ್ಯವಸ್ಥೆಯ ಅನಿವಾರ್ಯ. ಇಂತಹ ಸಂದರ್ಭಗಳಲ್ಲಿ ಮಗುವು ಕಲಿಯುವ ವಿಚಾರಗಳನ್ನು ತನ್ನ ಸುತ್ತಲಿನ ಪರಿಸರದ ಜೊತೆಗೆ ತನ್ನ ಅಂತರ್ಗತ ಅನುಭವಗಳ ಜೊತೆ ಸಮೀಕರಿಸಿಕೊಳ್ಳಲು, ನಿತ್ಯ ಜೀವನದ ಸಂದರ್ಭಗಳಿಗೆ ಅನ್ವಯಿಸಿಕೊಳ್ಳಲು ಸುಲಭವಾಗುತ್ತದೆ. ಯಾವಾಗ ಮಗುವಿಗೆ ತಾನು ಕಲಿಯುವ ವಿಚಾರಗಳು ನಮ್ಮ ಜೀವನದ ಯಾವುದೋ ಸಂದರ್ಭದಲ್ಲಿ ತನ್ನೆದುರು ನಿಲ್ಲುತ್ತದೆ ಅಥವಾ ಕಲಿಕಾ ಪ್ರಕ್ರಿಯೆಯಲ್ಲಿ ಪಡೆದುಕೊಂಡ ಗ್ರಹಿಕೆಗಳು ಅನ್ವಯಿಕವಾಗುತ್ತದೆ ಎಂಬ ಭಾವನೆ ಬರುತ್ತದೆಯೋ ಆಗ ಮಗುವಿನ ಕಲಿಕೆಯಲ್ಲಿ ಸಂಭ್ರಮವೂ ಸಹಜ ಆಸಕ್ತಿಯೂ ತಾನಾಗಿಯೇ ಬೆಳೆದು ಬರುತ್ತದೆ. ಇಲ್ಲಿ ಏಕೆ ಕಲಿಯಬೇಕು ಎನ್ನುವ ಅಂಶವು ತಾರ್ಕಿಕವಾಗಿ ತೆರೆದುಕೊಳ್ಳುತ್ತದೆ. ಯಾವುದನ್ನು, ಹೇಗೆ ಮತ್ತು ಏಕೆ ಕಲಿಯಬೇಕು ಎನ್ನುವ ನಿರ್ದಿಷ್ಟತೆಯ ಅರಿವು ಎಲ್ಲ ಭಾಗೀದಾರರಿಗೆ ಅರಿವಾದಾಗ ಇಡೀ ಕಲಿಕಾ ಪ್ರಕ್ರಿಯೆಯು ಸುಗಮವಾಗಿ ನಡೆಯುತ್ತದೆ. ಇನ್ನುಳಿದಂತೆ ಮೌಲ್ಯಮಾಪನ ಪ್ರಕ್ರಿಯೆಯು ಮಗುವಿಗೆ ಖುಷಿ ಕೊಡುವ ಚಟುವಟಿಕೆಯಾಗುವಂತೆ ಮಾಡಬೇಕೆಂಬ ವಿಚಾರವೂ ಕಲಿಕೆಯ ಸಂಭ್ರಮಕ್ಕೆ ಪೂರಕವಾಗಿ ನಿಲ್ಲುತ್ತದೆ. ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಪ್ರಕ್ರಿಯೆಯಲ್ಲಿ ಮಗುವಿನ ಇಡೀ ಕಲಿಕಾ ಪ್ರಕ್ರಿಯೆಯನ್ನು ಒಟ್ಟಂದವಾಗಿ ಮೌಲ್ಯಮಾಪನವೆಂಬ ಔಪಚಾರಿಕ ವಿಧಾನಕ್ಕೆ ಬಳಸಿಕೊಳ್ಳಲಾಗುತ್ತದೆ. ಎನ್ಸಿಎಫ್ ಮಾರ್ಗದರ್ಶಿಸಿರುವ ಕಲಿಕೆಯು ಕಂಠಪಾಠದಿಂದ ಹೊರತಾಗಿರಬೇಕು ಎನ್ನುವ ತತ್ವದಂತೆ ಮೌಲ್ಯಮಾಪನವು ಯಾವುದೋ ಒಂದು ದಿನದ ಪೆನ್ನು ಪೇಪರ್ ತಂತ್ರಕ್ಕಷ್ಟೇ ಸೀಮಿತವಾಗಿರದೆ ಕನ್ಸ್ಟ್ರಕ್ಟಿವ್ ಫೀಡ್ಬ್ಯಾಕ್ ತಂತ್ರವನ್ನಾಧರಿಸಿ ನಿರಂತರವಾಗಿ ನಡೆದಾಗ ಮಗುವಿಗೆ ಕಲಿಕೆಯು ಹೊರೆಯಾಗುವುದಿಲ್ಲ, ಮೌಲ್ಯಮಾಪನವೆಂಬ ಭಯಮಿಶ್ರಿತ ಕ್ಷಣವೂ ಎದುರಾಗುವುದಿಲ್ಲ.
ಇಲ್ಲೆಲ್ಲ ಮಗುವಿನಲ್ಲಿ ಮೂಡಿಬರಬೇಕಾದ ಗುಣವೆಂದರೆ ಕಲಿಕೆಯಲ್ಲಿ ಸ್ವಯಂ ಶಿಸ್ತು, ತನ್ನ ಕಲಿಕೆಗೆ ತಾನೇ ಜವಾಬ್ದಾರನಾಗುವಿಕೆ ಮತ್ತು ಕಲಿಕೆಯು ಸಂಭ್ರಮವಾಗುವಂತಿರುವಿಕೆ. ಈ ಸರಳ ತತ್ವಗಳು ನಮ್ಮ ನಡುವಿನ ಮಕ್ಕಳ ಕಲಿಕೆಯ ಹಾದಿಯಲ್ಲಿ ತೆರೆದುಕೊಂಡರೆ ನಿಜಕ್ಕೂ ಕಲಿಕೆಯು ಯಾರಿಗೂ ಯಾವತ್ತೂ ಹೊರೆಯಾಗದೆ ಶುಭ್ರವಾಗಿ ಹರಿವ ನೀರಿನಂತೆ ನಡೆಯುತ್ತದೆ ಮತ್ತು ಐನ್ಸ್ಟೈನ್ ಹೇಳುವ ಅಲ್ಲೇನಾದರೂ ಉಳಿದಿದ್ದರೆ ಎನ್ನುವ ಅವಕಾಶದಲ್ಲಿ ಬಹಳಷ್ಟು ಉಳಿದಿರುತ್ತವೆ ಎಂದು ನಿಸ್ಸಂದೇಹವಾಗಿ ಹೇಳಬಹುದು. ಜಗತ್ತಿನ ಶ್ರೇಷ್ಠ ದಾರ್ಶನಿಕ ಖಲೀಲ್ ಗಿಬ್ರಾನ್ ಮಗುವಿನ ಬಗ್ಗೆ ಬರೆದಿರುವ ಸಾಲುಗಳು ಹೀಗಿವೆ: ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳಲ್ಲ, ಜೀವನ ಸ್ವಪ್ರೇಮದ ಪುತ್ರ ಪುತ್ರಿಯರು ಅವರು. ಅವರು ನಿಮ್ಮೊಳಗಿಂದ ಬಂದಿರಬಹುದು, ಆದರೆ ನಿಮ್ಮಿಂದ ಅಲ್ಲ. ಅವರು ನಿಮ್ಮೊಂದಿಗಿದ್ದರೂ ಅವರು ನಿಮಗೆ ಸೇರಿದವರಲ್ಲ. ಅವರಿಗೆ ನಿಮ್ಮ ಪ್ರೀತಿ ನೀಡಬಹುದು, ಆದರೆ ನಿಮ್ಮ ಆಲೋಚನೆಗಳನ್ನಲ್ಲ, ಏಕೆಂದರೆ ಅವರಿಗೆ ತಮ್ಮದೇ ಆದ ವಿಚಾರಗಳಿವೆ. ನೀವು ಅವರ ದೇಹಗಳನ್ನು ರೂಪಿಸಬಹುದು, ಅವರ ಆತ್ಮಗಳನ್ನಲ್ಲ. ಅವರ ಆತ್ಮಗಳು ನಾಳೆಗಳಲ್ಲಿರುತ್ತವೆ, ಅಲ್ಲಿಗೆ ನೀವು ಹೋಗಲಾರಿರಿ. ಅವರಂತಾಗಲು ನೀವು ಯತ್ನಿಸಬಹುದು, ಅವರನ್ನು ನಿಮ್ಮಂತೆ ಮಾಡುವುದು ಬೇಡ. ಜೀವನ ಹಿಮ್ಮುಖವಾಗಿ ಸಾಗದಿರಲಿ, ನಿನ್ನೆಗಳಲ್ಲಿ ನಿಲ್ಲದಿರಲಿ. ನೀವು ಬಿಲ್ಲಿನಂತೆ, ಮಕ್ಕಳು ನಿಮ್ಮಿಂದ ಚಿಮ್ಮುವ ಜೀವಂತ ಬಾಣಗಳು. ಮಗುಭಾವದ ಕನಸು ಆಶಯಗಳನ್ನು ಅರಿತು ಅದರ ವಿಕಾಸದ ಹಾದಿಗೆ ಬೆಳಕಾಗುವ ಅವಕಾಶಗಳು ಎಲ್ಲೆಡೆಯೂ ತೆರೆದುಕೊಳ್ಳಲಿ.
ಕಲಿಕೆ ಎಂಬ ಸಂಭ್ರಮದ ಸುತ್ತ ಈ ವಿಷಯವಾಗಿ ಇದುವರೆಗೆ ಮಾತನಾಡಿದವರು ಪ್ರಶಾಂತ್ ಅನಂತಾಡಿ.